Hi friends, Suchi's karavali kitchenಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ neerdose. ಈ ನೀರು ದೋಸೆಯನ್ನು ತುಂಬ ತೆಳುವಾಗಿ ಸಾಫ್ಟಾಗಿ ಹೇಗೆ ಮಾಡಬಹುದು ಅಂತ ತೋರಿಸ್ತೇನೆ. ಅದೇ ರೀತಿ ನೀರು ದೋಸೆ ನಾವು ಚಟ್ನಿ, ಸಾಂಬಾರು ಅಥವಾ ಚಿಕನ್ ಸಾರು ಜೊತೆ ತಿನ್ನಬಹುದು. ನಾನಿದಕ್ಕೆ ಚಿಕನ್ ಸಾರು ಮಾಡ್ಕೊಂಡಿದ್ದೇನೆ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡುವ. ಇದಕ್ಕೆ ಬೇಕಾಗಿರುವುದು ಬೆಳ್ತಿಗೆ ಅಕ್ಕಿ, ದೋಸೆ ಅಕ್ಕಿ ಹೇಳ್ತೇವೆ ಅದು. ನಾನಿದನ್ನು 3 ಗಂಟೆ ಇದನ್ನು ನೆನೆಯಲಿಕ್ಕೆ ಇಟ್ಕೊಂಡಿದ್ದೇನೆ. ಚೆನ್ನಾಗಿ ತೊಳೆದಿಟ್ಟು ನೆನೆಸ್ಕೊಂಡಿದ್ದೇನೆ. ಈಗ ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ತರ್ತೇನೆ. ಇದನ್ನು ತುಂಬ ನೈಸಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಹಿಟ್ಟು ರೆಡಿ ಆಯಿತು, ಚೆನ್ನಾಗಿ ಗ್ರೈಂಡ್ ಆಗಿದೆ ಇದು. ಇದನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳುವ. ಈಗ ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಕ್ಕೊಳ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳುವ. ಹೀಗೆ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದರ ಹದ ನೋಡ್ಕೊಳ್ಬೇಕು. ಇದು ನೀರು ದೋಸೆ ಆದ್ದರಿಂದ ಹಿಟ್ಟನ್ನು ಸ್ವಲ್ಪ ತೆಳುವಾಗಿ ಇಡಬೇಕು, ಜಾಸ್ತಿ ತೆಳುವೂ ಇಡಬಾರ್ದು, ದೋಸೆ ಏಳುವುದಿಲ್ಲ, ಮೀಡಿಯಮಲ್ಲಿರಲಿ. ಈಗ ಒಂದು ಕಾವಲಿಗೆ ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡಿಕೊಳ್ಳುವ. ಕಾವಲಿ ಚೆನ್ನಾಗಿ ಬಿಸಿ ಆಗಬೇಕು. ಈಗ ಒಂದೊಂದೇ ಸ್ಪೂನು ಹಿಟ್ಟನ್ನು ತೆಗೆದು ತೆಳುವಾಗಿ ಹಾಕ್ಕೊಳ್ಬೇಕು. ಒಂದು ನಿಮಿಷ ಇದನ್ನು ಮುಚ್ಚಾಳ ಮುಚ್ಚಿಕೊಂಡು ಬೇಯಿಸುವ. ಈಗ ದೋಸೆ ಚೆನ್ನಾಗಿ ಬೆಂದಿದೆ ನೋಡಿ, ಯಾವ ಥರ ಇದು ದೋಸೆ ಬಂದಿದೆ ಅಂತ. ಇದನ್ನು ತೆಗೆದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ನಮ್ಮ ನೀರು ದೋಸೆ ರೆಡಿ ಆಯಿತು. ಇದು ಬೇಗ ಬೇಗನೆ ಆಗಿ ಬಿಡ್ತದೆ, ಒಂದು ಅರ್ಧ ನಿಮಿಷದಲ್ಲಿ ಇದಾಗ್ತದೆ. ನೋಡಿ, ನೀರು ದೋಸೆಯ ಎರಡೂ ಬದಿ ಕೂಡ ಒಂದೇ ಥರ ಬಂದಿದೆ. ಇದು ಬೇಗನೆ ಆಗುವಂತಹ ತಿಂಡಿ, ಹಾಗೆ ತಿನ್ನಲಿಕ್ಕೂ ತುಂಬ ರುಚಿಯಾದಂತಹ ದೋಸೆ ಇದು. ಇದನ್ನು ನಾವು ಚಟ್ನಿ, ಸಾಂಬಾರು ಅಥವಾ ಚಿಕನ್ ಸಾರು ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಫ್ರೆಂಡ್ಸ್, ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಹೊಸದಾಗಿ ಅಡುಗೆ ಕಲಿಯುವವರು ಕೂಡ ಇದನ್ನು ಬೇಗನೆ ಮಾಡಿಬಿಡ್ಬೋದು. ಅದೇ ರೀತಿ ಫ್ರೆಂಡ್ಸ್, ನಾನು ಹಾಕ್ತಿರೋ ರೆಸಿಪಿಗಳೆಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.